ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಮೊನ್ನೆ ತಾನೇ ನಿಮಗೊಂದು ವಿಡಿಯೋ ಮಾಡಿ ತಿಳಿಸಿದ್ವಿ, ನ್ಯಾಟೋದ ಮುಖ್ಯಸ್ಥ ಭಾರತಕ್ಕೆ ಧಮಕಿ ಹಾಕಿದ್ದಾನೆ, ನೀವೇನಾದ್ರೂ rashyaದಿಂದ ಆಯಿಲನ್ನು ಪರ್ಚೇಸ್ ಮಾಡೋದೇ ಆದ್ರೆ ನಾವು ನಿಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕ್ತೀವಿ ಅಂತ. rashyaಗೆ ಕೇವಲ ಐವತ್ತು ದಿನ ಮಾತ್ರ ಉಳಿದೆ. ಅದರ ಅಷ್ಟರ ಒಳಗಾಗಿ ಅವರೇನಾದ್ರೂ ಯುದ್ಧ ವಿರಾಮವನ್ನು ಘೋಷಣೆ ಮಾಡದೇ ಇದ್ರೆ ಚೈನಾ ಮೇಲೂ ಟ್ಯಾರಿಫ್ ಅನ್ನ ಹಾಕ್ತೀವಿ, ಭಾರತದ ಮೇಲೂ ಕೂಡ ಟ್ಯಾರಿಫ್ ಅನ್ನ ಹಾಕ್ತೀವಿ, ಬ್ರೆಜಿಲ್ ಮೇಲೆ ಟ್ಯಾರಿಫ್ಗಳ ಸುರಿಮಳೆಯನ್ನೇ ಸುರಿಸ್ಬಿಡ್ತೀವಿ ಅಂತ ಧಮಕಿ ಹಾಕಿದ್ದ. ಭಾರತ ಅಷ್ಟಕ್ಕೆ ಖಡಕ್ಕಾಗಿ ರಿಪ್ಲೈ ಕೂಡ ಕೊಟ್ಟಿತ್ತು, ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗಳನ್ನೆಲ್ಲ ಬಿಟ್ಟು ಬಿಡಿ, ನಾವು ಇದನ್ನ ಕೇಳೋದಿಲ್ಲ, ನೀವು ನಮಗೆ ಬುದ್ಧಿ ಹೇಳ್ತಾ ಅತ್ತ ಕಡೆ ಹಿಂಬಾಗಿಲಿನ ಮೂಲಕ rashyaದಿಂದ ಆಯಿಲ್ ಅನ್ನ ತರಿಸ್ಕೊಳ್ತಾ ಇದ್ದೀರಿ, ಇದೇನು ನಮಗೆ ಗೊತ್ತಿಲ್ಲ ಅಂತಲ್ಲ, ಇಂತಹ ಡಬಲ್ ಡಬಲ್ ಸ್ಟ್ಯಾಂಡರ್ಡ್ಗಳಿಗೆ ನಮ್ಮಲ್ಲಿ ಅವಕಾಶ ಇಲ್ಲ ಅಂತ ಭಾರತ ನೇರವಾಗಿ ಯುರೋಪ್ಗೆ ಹೇಳಿತ್ತು. ಆದರೆ ಈಗ ಯುರೋಪ್ ಭಾರತದ ಮೇಲೆ ಒಂದು ಪ್ರಥಮ ಅಸ್ತ್ರವನ್ನ ಪ್ರಯೋಗ ಮಾಡಿದೆ, ಅದು ಕೂಡ ಭಾರತದ ಮೈ ಮೇನ್ ಸೆಕ್ಟರ್ ಅನ್ನೇ ಟಾರ್ಗೆಟ್ ಮಾಡಿ. ಇದರಿಂದ ಭಾರತದ ಎಕ್ಸ್ಪೋರ್ಟ್ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಯುರೋಪ್ ಯೂನಿಯನ್ ಮೊಟ್ಟ ಮೊದಲ ಬಾರಿಗೆ ಇಂಥೊಂದು ಕಠಿಣ ನಿರ್ಧಾರವನ್ನ ಭಾರತದ ವಿರುದ್ಧ ತೆಗೆದುಕೊಂಡಿದೆ. ಈ ಟ್ರೆಂಡ್ ಏನಾದರೂ ಮುಂದುವರೆದಿದ್ದೇ ಆದ್ರೆ ಭಾರತದ ಎಕನಾಮಿಗೆ ದೊಡ್ಡ ಮಟ್ಟದಲ್ಲಿ ಘಾಸಿ ಮಾಡುತ್ತೆ. ಹಾಗಾದ್ರೆ ಏನಿದು ಸ್ಯಾಂಕ್ಷನ್? ಭಾರತದ ಯಾವ ಸೆಕ್ಟರ್ ಮೇಲೆ ಯುರೋಪ್ ಯೂನಿಯನ್ ಸ್ಯಾಂಕ್ಷನ್ ಅನ್ನು ವಿಧಿಸಿದೆ, ಯಾಕೋಸ್ಕರ ವಿಧಿಸಿದೆ, ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡುವಂತ ಪ್ರಯತ್ನ ಮಾಡ್ತೀವಿ. ನೀವು ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅಂತ. ಸದ್ಯ ಯುರೋಪ್ ಯೂನಿಯನ್ ಕತೆ ಕೂಡ ಇದೇ ಆಗಿದೆ. ಯುರೋಪ್ ಯೂನಿಯನ್ಗೆ ಎಷ್ಟರ ಮಟ್ಟಿಗೆ ಹತಾಶೆ ಕಾಡ್ತಾ ಇದೆ ಅಂದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ಲ. ಇದರಿಂದ ನಮಗೆ ತೊಂದರೆ ಆಗುತ್ತೆ, ಇದು ಯಾವ ಯಾವುದನ್ನು ಸಹ ಪರಾಮರ್ಶೆ ಮಾಡುವಂತಹ ಸ್ಥಿತಿಯಲ್ಲಿ ಅವರಿಲ್ಲ. rashyaದ ಮಿತ್ರರಿಗೂ ಮಿತ್ರರೆಲ್ಲರಿಗೂ ಕೂಡ ಬರೆ ಹಾಕ್ತೀವಿ ಅಂತ ಹೊರಟಿದ್ದಾರೆ. ಇದರ ಹಿಂದಿನ ಉದ್ದೇಶ ಕೇಳಿದ್ರೆ ಟ್ರಂಪ್ಗೆ ಬಕೆಟ್ ಹಿಡಿಯುವುದೇ ಆಗಿದೆ. ಯುರೋಪ್ ಯೂನಿಯನ್ ಭಾರತಕ್ಕೆ ಏನು ಮಾಡಿದೆ ಅಂತ ಮೊದಲಿಗೆ ನಿಮಗೆ ತಿಳಿಬಿಡ್ತೀವಿ. ನೀವೆಲ್ಲ ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರು ನಯಾರಾ ಪೆಟ್ರೋಲ್ ಬಂಕ್ಗಳನ್ನ ನೋಡಿರ್ತೀರಾ. ನಯಾರಾ ಕಂಪನಿಯಲ್ಲಿ rashyaದ ಇನ್ವೆಸ್ಟ್ಮೆಂಟ್ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಹೀಗಾಗಿ ನಯಾರದಿಂದ ಬರುವಂತಹ ಯಾವುದೇ ಪೆಟ್ರೋಲ್ ಹಾಗೂ ಡೀಸೆಲ್ ಪ್ರಾಡಕ್ಟ್ಗಳನ್ನ ಯುರೋಪ್ ಯು ಖರೀದಿ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ನಯಾರಾ ಎನರ್ಜಿ ಲಿಮಿಟೆಡ್ ಕಂಪನಿ ಇದು ಗುಜರಾತ್ನಲ್ಲಿ ಬಹಳ ದೊಡ್ಡದಾದಂತಹ ಒಂದು ರಿಫೈನರಿ ಹೊಂದಿದೆ. ಈ ನಯಾರಾ ಎನರ್ಜಿ ಲಿಮಿಟೆಡ್ನಲ್ಲಿ rashyaದ ಕಂಪನಿಯ ಸ್ಟೇಕ್ ಬಂದು ನಲವತ್ತೊಂಬತ್ತು ಪಾಯಿಂಟ್ ಹದಿಮೂರರಷ್ಟು ಹೊಂದಿದೆ. ಜೊತೆಗೆ ಈ ರಿಫೈನರಿ ಅಗತ್ಯ ಇರುವ ಟೆಕ್ನಾಲಜಿಯನ್ನು ಕೂಡ rashyaನೇ ಪೂರೈಸಿದೆ. ಈ ರಿಫೈನರಿಯಲ್ಲಿ rashyaದಿಂದ ಬರುವಂತಹ ಕಚ್ಚಾ ತೈಲವನ್ನ ಅತ್ಯಂತ ಗುಣಮಟ್ಟದಲ್ಲಿ ಸಂಸ್ಕರಿಸಲಾಗುತ್ತೆ, ಅಂದ್ರೆ ಶುದ್ಧೀಕರಣ ಮಾಡಲಾಗುತ್ತೆ. ಬಳಿಕ ಅದನ್ನ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡಲಾಗುತ್ತೆ. ಯುರೋಪ್ ಏನ್ ಹೇಳ್ತಾ ಇದೆ ಅಂದ್ರೆ ಇದರಲ್ಲಿ rashyaದ ಸ್ಟೇಕ್ ಇದೆ, rashyaದ ಸರ್ಕಾರಿ ಕಂಪನಿ ಸ್ಟೇಕ್ ಇದೆ, ಹೀಗಾಗಿ ನಾವು ನಯಾರಾ ಕಂಪನಿಯಲ್ಲಿ ರಿಫೈನ್ ಆದಂತಹ ಯಾವುದೇ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಖರೀದಿ ಮಾಡೋದಿಲ್ಲ ಅಂತ ನಿರ್ಬಂಧ ವಿಧಿಸಿದೀವಿ ಅಂತ ಘೋಷಣೆ ಮಾಡಿದ್ದಾರೆ.
ಭಾರತ ಮತ್ತು ಯುರೋಪ್ ಸಂಬಂಧವನ್ನು ಬಹಳ ಚೆನ್ನಾಗಿದೆ. ಯುರೋಪ್ ಅನೇಕ ದೇಶಗಳ ಜೊತೆಗೆ ಭಾರತದ ಉತ್ತಮ ಸಂಬಂಧ ಕೂಡ ಇತ್ತು. ಜೊತೆಗೆ ಯುರೋಪ್ ಯೂನಿಯನ್ ಕೂಡ ಭಾರತದೊಂದಿಗೆ ಅತಿ ಹೆಚ್ಚು ವ್ಯಾಪಾರವನ್ನು ಕೂಡ ವೃದ್ಧಿ ಮಾಡೋದಕ್ಕೆ ಬಯಸ್ತಾ ಇತ್ತು. ಇಂತಹದರ ನಡುವೆ ಯುರೋಪ್ ಯೂನಿಯನ್ ಕೈಗೊಂಡಂತಹ ಈ ತೀರ್ಮಾನ ಎರಡು ದೇಶದ ದೇಶಗಳ ಸಂಬಂಧದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರೋದಂತೂ ಸತ್ಯ. ಸ್ನೇಹಿತರೆ, ನಿಮ್ಗೆ ಅನಿಸ್ಬೋದು rashya ದ ಸ್ಟೇಕ್ ಇರುವ ಕಾರಣ ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಂತ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು, ಈ ನಯರಾ ರಿಫೈನರಿಯಲ್ಲಿ rashya ದ ಸ್ಟೇಕ್ ಇರುವಂತದ್ದು ನಲವತ್ತೊಂಬತ್ತು ಪಾಯಿಂಟ್ ಹದಿಮೂರು ಪರ್ಸೆಂಟ್ ಮಾತ್ರ. ಉಳಿದಂತೆ ಐವತ್ತೊಂದು ಪರ್ಸೆಂಟ್ಗೂ ಜಾಸ್ತಿ ಸ್ಟೇಕ್ ಇರುವಂತದ್ದು ಭಾರತದ ಕಂಪನಿಯದ್ದು. ಅಂದ್ರೆ ಈ ಕಂಪನಿ ಭಾರತದ್ದೇ ಆಗಿರುತ್ತೆ. ಕೇವಲ ಇದೊಂದು ಕಂಪನಿ ಅಲ್ಲ, ಭಾರತದ ಬೇರೆ ಬೇರೆ ಕಂಪನಿಗಳಲ್ಲಿ ಅನೇಕ ದೇಶದ ಇನ್ವೆಸ್ಟ್ಮೆಂಟ್ಗಳ ಇರ್ತವೆ. ನೀವು ಇದನ್ನ ಹುಡುಕ್ಬಿಟ್ಟು ನಮಗೂ ಇವ್ರಿಗೂ ದ್ವೇಷ ಇದೆ, ಅದನ್ನ ಕಳಿಸಬಾರ್ದು, ನಾವು ಇದರ ಮೇಲೆ ನಿರ್ಬಂಧ ಹೇರಿಸ್ತೀವಿ ಅಂತಂದ್ರೆ ಬಹುತೇಕ ಭಾರತದ ಪ್ರಾಡಕ್ಟ್ಗಳ ಮೇಲೆ ಇವರು ನಿರ್ಬಂಧ ವಿಧಿಸಬೇಕಾಗುತ್ತೆ. ಯುರೋಪ್ ಯೂನಿಯನ್ ಕೈಗೊಂಡಂತಹ ಈ ತೀರ್ಮಾನ ಏನಿದೆ ಭಾರತಕ್ಕೆ ಎಚ್ಚರಿಕೆ ಕೊಡುವಂತಹ ರೀತಿಯಲ್ಲಿದೆ. ಈ ವಿಚಾರವನ್ನು ಕೇವಲ ನಾವು rashya ಆಂಗಲ್ ನಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ, ಈ ಯುರೋಪ್ನವರು ಇದ್ದಾರಲ್ಲ, ಇವರು ಡಬಲ್ ಸ್ಟ್ಯಾಂಡರ್ಡ್ಗೆ ಹೆಸರುವಾಸಿ. ಇತ್ತೀಚೆಗೆ ಭಾರತ ಅದನ್ನೇ ಹೇಳ್ತಲ್ಲ, ನೀವು ಡಬಲ್ ಸ್ಟ್ಯಾಂಡರ್ಡ್ ಅನ್ನ ನಮ್ಮ ಹತ್ರ ಇಟ್ಕೋಬೇಡಿ ಅಂತ ಕೂಡ ಹೇಳಿತ್ತು. ಭಾರತದ ಪೆಟ್ರೋಲಿಯಂ ಮಂತ್ರಿ ಕೂಡ ಇದನ್ನೇ ಹೇಳಿದ್ರು. ಯುರೋಪ್ ದೇಶಗಳ ಭಾರತಕ್ಕೆ ಬುದ್ಧಿವಾದ ಹೇಳುವ ಬದಲು ಸ್ವಲ್ಪ ತಮ್ಮ ಕಾಲ್ಬುಡವನ್ನ ನೋಡಿಕೊಳ್ಳಲಿ ಅಂತ ಪೆಟ್ರೋಲಿಯಂ ಮಿನಿಸ್ಟರ್ ಹರ್ದೀಪ್ ಸಿಂಗ್ ಹೇಳಿದ್ರು. ಇವತ್ತು ಭಾರತದ rashya ದಿಂದ ಮೂರು ತಿಂಗಳಲ್ಲಿ ಎಷ್ಟು ಪ್ರಮಾಣದ ಕಚ್ಚಾ ತೈಲವನ್ನ ತರಿಸ್ಕೊಳ್ತಾ ಇದೆ? ಎಷ್ಟು ಕಚ್ಚಾ ತೈಲವನ್ನ ಯುರೋಪ್ ದೇಶಗಳು ಕೇವಲ ಅರ್ಧ ದಿನದಲ್ಲಿ ತರಿಸ್ಕೊಳ್ತಾ ಇದ್ದಾವೆ. ಸ್ನೇಹಿತರೆ, ಜಾಗತಿಕವಾಗಿ ಅತ್ಯಂತ ಸಮಸ್ಯೆಗಳಿದ್ದಾವೆ, ಯುದ್ಧಗಳಾಗ್ತಾ ಇವೆ, ಇದಕ್ಕೆ ವ್ಯಾಪಾರಕ್ಕೆ ತೊಡಕಾಗಿದೆ. ಈ ಟ್ರಂಪ್ ಹುಚ್ಚಾಟದ ಕಾರಣದಿಂದಾಗಿ, ಅಂದ್ರೆ ಪದೇ ಪದೇ ಟ್ಯಾರಿಫ್ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಿರೋದ್ರಿಂದಾಗಿ ಅನೇಕ ದೇಶಗಳ ಆರ್ಥಿಕ ಬುಡ ಮೇಲಾಗ್ತದೆ. ಇಂತಹ ಸಂದರ್ಭದಲ್ಲೂ ಕೂಡ ಭಾರತ ಮಾತ್ರ ಉತ್ತಮವಾದಂತಹ ಗ್ರೋತ್ ರೇಟ್ ಅನ್ನ ಸಾಧಿಸ್ತಾ ಇದೆ. ಈಗಾಗಲೇ ಭಾರತದ ಜಪಾನ್ ಬೀಟ್ ಮಾಡಿದೆ, ಅದಕ್ಕೂ ಮುಂಚೆ ಯು ಕೆಯನ್ನ ಬೀಟ್ ಮಾಡಿತ್ತು. ಇವತ್ತು ನಂಬರ್ ಫೋರ್ ಎಕನಾಮಿಯಾಗಿ ಭಾರತ ಗುರುತಿಸಿಕೊಂಡಿದೆ. ಇನ್ನೇನು ಶೀಘ್ರದಲ್ಲೇ ಭಾರತ ನಂಬರ್ ತ್ರೀ ಸ್ಥಾನಕ್ಕೆ ಬರುತ್ತೆ. ಅಂದ್ರೆ ಜ ಜರ್ಮನಿಯನ್ನ ಕೂಡ ಹಿಂದು ಹಿಂದೆ ಹಾಕುತ್ತೆ. ಇದನ್ನೆಲ್ಲ ಯುರೋಪಿಯನ್ನರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವರ ಮನಸ್ಥಿತಿ ಹೇಗಿದೆ ಗೊತ್ತಾ? ಒಂದು ಕಾಲದಲ್ಲಿ ನಾವೇ ಆಳುವಂತಹ ದೇಶಗಳಿಗೂ ಇವತ್ತು ಇಷ್ಟೆಲ್ಲ ಮಿಂಚೋದಕ್ಕೆ ಸಾಧ್ಯನಾ? ನಮ್ಮನ್ನು ಬೀಟ್ ಮಾಡಿ ಇವರೆಲ್ಲರೂ ಮುಂದೆ ಹೋಗ್ತಾ ಇದ್ದಾರಲ್ಲ, ಹೀಗಾಗಿ ಭಾರತದ ಎಕನಾಮಿ ಬ್ರೇಕ್ ಹಾಕುವ ಉದ್ದೇಶದಿಂದಲೇ ಇಂತಹ ತೀರ್ಮಾನಗಳನ್ನ ಕೈಗೊಳ್ತಾ ಇದೆ ಅನ್ನುವಂತಹ ಪ್ರಶ್ನೆ ಕೂಡ ಕಾಡದೇ ಇರೋದು. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ, ಈಗ rashya ದಿಂದ ಭಾರತಕ್ಕೆ ಬಂದು ಆ ತೈಲ ಇಲ್ಲಿ ರಿಫೈನರಿ ಆಗಿ ಯುರೋಪ್ಗೆ ಸಪ್ಲೈ ಆಗ್ತಾ ಇದೆ. ಅಂತಂದ್ರೆ ಇದರಿಂದ ಯುರೋಪ್ ದೇಶಗಳಿಗೂ ಕೂಡ ಲಾಭ ಆಗ್ತಾ ಇತ್ತು. ಯಾಕಂದ್ರೆ ಕಡಿಮೆ ದರಕ್ಕೆ ಅವರಿಗೆ ಪೆಟ್ರೋಲಿಯಂ ಉತ್ಪನ್ನಗಳು ಸಿಗ್ತಾ ಇದ್ವು. ಈಗ ಇದನ್ನ ಬ್ಯಾನ್ ಮಾಡಿದ್ರೆ ತಕ್ಷಣಕ್ಕೆ ಅವರಿಗೆ ಕೊರತೆ ಉಂಟಾಗುತ್ತೆ, ಆಗ ಬೆಲೆ ಏರಿಕೆ ಆಗುತ್ತೆ. ಇದರ ಎಫೆಕ್ಟ್ ಯುರೋಪ್ನ ಜನತೆಗೆ ಆಗುವಂಥದ್ದು. ಇಷ್ಟಾದ್ರೂ ಕೂಡ ಅವರು ರಿಸ್ಕ್ ತೆಗೆದುಕೊಂಡು ಈ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಅಂತಂದ್ರೆ ಇಲ್ಲಿ ಎರಡು ಅಂಶಗಳಿದ್ದಾವೆ. ಒಂದು ಭಾರತಕ್ಕೆ ಹಾನಿ ಮಾಡುವಂಥದ್ದು, ಇನ್ನೊಂದು rashya ಗೆ ಹಾನಿ ಮಾಡುವಂಥದ್ದು. ಇದೆಲ್ಲದರ ಜೊತೆಗೆ ಟ್ರಂಪ್ಗೆ ಬಕೆಟ್ ಹಿಡಿಯುವಂಥದ್ದು. ಮಿತ್ರರೇ, rashya ಮತ್ತು ಉಕ್ರೇನ್ ನಡುವೆ ಯುದ್ಧ ಆರಂಭ ಆಗಿ ನಲವತ್ತು ತಿಂಗಳುಗಳು ಕಳೆದು ಹೋಗಿದೆ. ಅಷ್ಟೇ ಯಾಕೆ, ಟ್ರಂಪ್ ಅಧಿಕಾರಕ್ಕೆ ಬಂದು ಆರು ತಿಂಗಳು ಕಳೆದು ಹೋಗಿದೆ. ಅಷ್ಟು ಅಷ್ಟು ದಿನ ಆದರೂ ಕೂಡ ಇವರು ಈ ನಿರ್ಬಂಧದ ಬಗ್ಗೆ ಮಾತನಾಡ್ತಾ ಇರಲಿಲ್ಲ, ಭಾರತದ ಮೇಲೆ ಒತ್ತಡ ಹಾಕ್ತಾ ಇರಲಿಲ್ಲ. ಭಾರತದಲ್ಲಿ ರಿಫೈನರಿ ಆಗಿ ಬರ್ತಾ ಇದ್ದಂತಹ ಪೆಟ್ರೋಲ್ ಡೀಸೆಲ್ಗಳನ್ನ ತಮ್ಮ ವಾಹನಗಳಿಗೆ ತುಂಬಿಸಿಕೊಳ್ತಾ ಇದ್ರು. ಈಗ ಇದ್ದಕ್ಕಿದ್ದಂತೆ ಇವರಿಗೆ ಉಕ್ರೇನ್ ಮೇಲೆ ಪ್ರೀತಿ ಉಕ್ಕಿ ಹರಿಯೋದಕ್ಕೆ ಕಾರಣ ಏನಂತ ಕೇಳಿದ್ರೆ, ಟ್ರಂಪ್ ಮತ್ತು ಪುಟಿನ್ ನಡುವಿನ ಸಂಬಂಧದಲ್ಲಿ ಬಿರುಕು ಬಿಟ್ಟಿದೆ. ಆರಂಭದಲ್ಲಿ ಟ್ರಂಪ್ ಏನ್ ಮಾಡ್ತಾ ಇದ್ದು ಅಂದ್ರೆ, ಪುಟಿನ್ಗೆ ಆಗಾಗ ಕಾಲ್ ಮಾಡಿಬಿಟ್ಟು ಯುದ್ಧ ನಿಲ್ಲಿಸಿ ಸ್ವಾಮಿ, ಈ ಯುದ್ಧ ನಿಲ್ಲಿಸಿದಂತಹ ಕ್ರೆಡಿಟ್ ಅನ್ನ ನನಗೆ ಕೊಡಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ರು. ಆದ್ರೆ ಟ್ರಂಪ್ ಬೇಡಿಕೆಗೆ ಪುಟಿನ್ ಏನು ಅಷ್ಟಾಗಿ ಸೊಪ್ಪು ಹಾಕ್ಲಿಲ್ಲ, ಅದೇನೋ ವರ್ಕೌಟ್ ಆಗ್ಲಿಲ್ಲ. ಪುಟಿನ್ ಇತ್ತ ಕಡೆಯಲ್ಲಿ ಮಾತನಾಡ್ತಲೇ ಅತ್ತ ಕಡೆಯಲ್ಲಿ ಉಕ್ರೇನ್ ಬಾಂಬ್ ಹಾಕ್ತಾ ಇದ್ರು. ಇದರಿಂದ ಟ್ರಂಪ್ ಮತ್ತು ಪುಟಿನ್ ನಡುವಿನ ಸಂಬಂಧ ಕಂಪ್ಲೀಟ್ ಆಗಿ ಹಾಳಾಗ್ಬಿಟ್ಟಿದೆ. ಹೀಗಾಗಿ ಟ್ರಂಪ್ಗೆ ಬಕೆಟ್ ಹಿಡಿಯೋಕ್ಕೆ ಇದೇ ಸಮಯ ಅಂತ ಹೇಳಿ ಯುರೋಪ್ನ ಯೂನಿಯನ್ ಎದ್ದು ನಿಂತು ಬಿಟ್ಟಿದೆ. ನಾ ಮುಂದು ತಾ ಮುಂದು ಅಂತ ಹೇಳಿ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದೆ ಇಲ್ಲದೆ ಹೋದ್ರೆ ಈ ಮಾರ್ಕ್ ರೂಟೆ ಇಷ್ಟು ದಿನ ಬಾಯಿಗೆ ಬೀಗ ಹಾಕೊಂಡಿದ್ದವನು ಮೊನ್ನೆ ತಾನೇ ಧಮಕಿ ಹಾಕ್ತಿದ್ದಾನೆ ಅಂತ ಅಂತಂದ್ರೆ ಏನರ್ಥ? ಕಳೆದ ಮೂರು ವರ್ಷದಿಂದ ಯುದ್ಧ ಆಗ್ತಾ ಇದೆ. ನ್ಯಾಟೋದವರು ಏನು ಕತ್ತೆ ಕಾಯ್ತಾ ಇದ್ರ, ಈ ಈ ಮಾರ್ಕುಟೆ ಎಲ್ಲಿಗೆ ಹೋಗಿದ್ದ? ಬಿಟ್ಟು ಹಾಕಿ. ಯುರೋಪ್ನ ಗೂಸುಂಬೆ ಬುದ್ಧಿ ಏನು ಇನ್ನು ಹೊಸತಲ್ಲ. ಭಾರತ ಇದನ್ನ ಹಲವು ದಶಕಗಳಲ್ಲಿ ಶತಮಾನಗಳಿಂದಲೇ ನೋಡ್ಬಿಟ್ಟಿದೆ. ಈಗ ಯುರೋಪ್ ತೀರ್ಮಾನ ಭಾರತದ ಮೇಲೆ ಏನಾದರೂ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಮಾಡುತ್ತಾ ಹೀಗಂತ ಕೆಲವರು ಒಂದು ಪ್ರಶ್ನೆ ಬಂದಿರ್ಬೋದು. ಯಾಕೆ ಅಂತ ಕೇಳಿದ್ರೆ, ಯುರೋಪ್ ಈಗ ಬ್ಯಾನ್ ಹೇರಿರುವಂಥದ್ದು ಭಾರತದ ನಯಾರ ಕಂಪನಿಯ ಪೆಟ್ರೋಲಿಯಂ ರಿಫೈನ್ ಉತ್ಪನ್ನಗಳ ಮೇಲೆ. ಹೀಗಾಗಿ ಕೆಲವರು ಏನನ್ನಿಸುತ್ತೆ ಗೊತ್ತಾ, ಭಾರತದ ಕೇಳಿ ಕೇಳಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವಂತಹ ದೇಶ. ನಮ್ಮ ದೇಶಕ್ಕೆ ಅಗತ್ಯ ಇರುವ ಎಂಬತ್ತೈದು ಪರ್ಸೆಂಟ್ ಪೆಟ್ರೋಲ್ ಮತ್ತು ಡೀಸೆಲ್ ಹೊರಗಿನಿಂದಲೇ ಬರುತ್ತೆ. ಹೀಗಾಗಿ ಭಾರತ ಇನ್ನೆಷ್ಟು ಪ್ರಮಾಣದಲ್ಲಿ ಹೊರಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಸಾಧ್ಯ? ಏನೋ ಒಂದು ಸ್ವಲ್ಪ ಸ್ವಲ್ಪ ಎಕನಾಮಿಕ್ ಕೊಡುಗೆ ಇರ್ಬೋದು. ಹೀಗಾಗಿ ಯುರೋಪಿಯನ್ ಯೂನಿಯನ್ ಏನೇ ತೀರ್ಮಾನ ಮಾಡಿದ್ರು ಕೂಡ ನಮಗೇನು ದೊಡ್ಡ ಪರಿಣಾಮ ಆಗೋದಿಲ್ಲ ಹೀಗಂತ ಕೆಲವರು ಅನಿಸ್ತಾ ಇರ್ಬೋದು. ಖಂಡಿತವಾಗೂ ಇಲ್ಲ ಸ್ನೇಹಿತರೆ, ಭಾರತಕ್ಕೆ ಇದು ದೊಡ್ಡ ಡ್ಯಾಮೇಜ್ ಅನ್ನ ಮಾಡುತ್ತೆ. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ, ಇವತ್ತು ದೇಶಗಳಲ್ಲಿ ಎಕ್ಸ್ಪೋರ್ಟ್ ಮಾಡುತ್ತಲ್ಲ ಆ ವಸ್ತುಗಳ ಲಿಸ್ಟಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿ ಇರುವಂಥದ್ದೇ ತೈಲ ಮತ್ತು ಮಿನರಲ್ ಫ್ಯೂಲ್. ನಿಮಗೆ ಹೇಳಿ ಇದನ್ನ ಕೇಳಿ ಪರಮಾಶ್ಚರ್ಯ ಆಗಿರ್ಬೋದು, ಆದರೂ ಕೂಡ ಇದು ಸತ್ಯ. ಇವತ್ತು ಭಾರತ ಒಂದು ವರ್ಷದಲ್ಲಿ ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಮೊತ್ತದ ರಿಫೈನರಿಯನ್ನ ಆದಂತಹ ಪೆಟ್ರೋಲಿಯಂ ಮತ್ತು ಉತ್ಪನ್ನಗಳನ್ನ ಬೇರೆ ದೇಶಗಳಿಗೆ ರಫ್ತು ಮಾಡುತ್ತೆ. ಭಾರತದ ಒಟ್ಟಾರೆ ರಫ್ತಿನಲ್ಲಿ ಇದರ ಪಾಲು ಹದಿನೇಳು ಪಾಯಿಂಟ್ ಒಂದು ಪರ್ಸೆಂಟ್ ಇದೆ. ಅಂದ್ರೆ ನಾವು ಹೊರಗಡೆಗೆ ಒಂದು ನೂರು ರೂಪಾಯಿ ಖರ್ಚು ಮಾಡ್ತೀವಿ ಅಂತಂದ್ರೆ ಹದಿನೇಳು ರೂಪಾಯಿ ಬರುವಂಥದ್ದು ಭಾರತದ ತೈಲ ಎಕ್ಸ್ಪೋರ್ಟ್ ಮಾಡೋದ್ರಿಂದಾಗಿ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ನಾವು ಈ ಪ್ರಮಾಣದಲ್ಲಿ ವಿದೇಶದಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಂಡು ನಮ್ಮ ದೇಶದಲ್ಲಿ ಅದನ್ನ ಶುದ್ಧೀಕರಣ ಮಾಡಿ ಬೇರೆ ಬೇರೆ ದೇಶಗಳಿಗೆ ನಾವು ರಫ್ತು ಮಾಡ್ತಾ ಇದ್ದೀವಿ. ಹೀಗೆ ಭಾರತ ತೈಲವನ್ನ ರಫ್ತು ಮಾಡುವಂತಹ ಸಂದರ್ಭದಲ್ಲಿ ನಮಗೆ ನಂಬರ್ ಒನ್ ಮಾರುಕಟ್ಟೆ ಯಾರದು ಅಂತ ಕೇಳಿದ್ರೆ ಅದು ಯುರೋಪ್ ಮಾರುಕಟ್ಟೆ.
ಸದ್ಯ ನಯಾರಾ ಎನರ್ಜಿ ಲಿಮಿಟೆಡ್ ಮೇಲೆ ಯುರೋಪ್ ನಿರ್ಬಂಧವನ್ನು ವಿಧಿಸಿದೆ. ಇದು ಇಷ್ಟಕ್ಕೆ ಸೀಮಿತವಾದರೆ ಭಾರತಕ್ಕೆ ಏನು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗೋದಿಲ್ಲ. ಯಾಕಂತ ಕೇಳಿದರೆ ಭಾರತದ ಬಳಿಯಲ್ಲಿ ಇಪ್ಪತ್ನಾಲ್ಕು ಹೆಚ್ಚು ದೊಡ್ಡ ಪ್ರಮಾಣದ ರಿಫೈನರಿ ಕಂಪನಿಗಳಿದ್ದಾವೆ. ಭಾರತ ಈ ಕಂಪನಿಗಳಲ್ಲಿ ತಯಾರಾಗುವಂತಹ ಶುದ್ಧ ತೈಲವನ್ನು ಬೇರೆ ದೇಶಗಳಿಗೆ ರಫ್ತು ಮಾಡಬಹುದು. ನಯಾರಾ ಕಂಪನಿಯಲ್ಲಿ ತಯಾರಾಗುವಂತಹ ತೈಲವನ್ನು ಭಾರತದ ಒಳಗೆ ಬಳಸಿಕೊಳ್ಬಹುದು. ಯಾಕೆಂತಂದ್ರೆ ಭಾರತದ ಇವತ್ತು ಅತಿ ಹೆಚ್ಚು ತೈಲ ಕನ್ಸ್ಯೂಮ್ ಮಾಡುವಂತಹ ರಾಷ್ಟ್ರಗಳಲ್ಲಿ
ಭಾರತ ಕೂಡ ಒಂದು.